ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಸಲ್ಲಬೇಕಂದ್ಬಿಟ್ಟು ನಾನು ಹೇಳ್ತೀನಿ. ಇದರಲ್ಲಿ ನಮ್ಮ ಸಂಸದರಾದ ಎಸ್ ಮುನ್ಸಾಮ ಅವರು, ಮಾಜಿ ಶಾಸಕರುಗಳಾದ ವೆಂಕಟಮುನಿಯಪ್ಪ ಅವರು, ಎಂ ನಾರಾಯಣ ಸ್ವಾಮಿ ಅವರು, ಇವರ ಶೇಷು ಅವರು, ಎಲ್ಲರೂ ಸೇರಿ, ಮಹೇಶ್ ಅವರು, ಎಲ್ಲರೂ ಸೇರಿ ಇವತ್ತು ಕೆಲಸ ಮಾಡಿ ಇವತ್ತು ಈ ಬಹುಮತವನ್ನು ನಾವು ತಗೊಂಡಿದ್ದೀವಿ. ನಗರದಲ್ಲೂ ಮೈನಾರಿಟಿ ಏರಿಯಾ ಬಿಟ್ಟರೆ ಮಿಕ್ಕಿದ ವಾರ್ಡ್ಗಳಲ್ಲಿ ಏನಿದೆ, ಬೂತ್ಗಳಲ್ಲಿ ಏನಿದೆ, ನಮಗೆ ಜನ ಬಹಳಷ್ಟು ಮತಗಳನ್ನು ಕೊಟ್ಟು ಜಯಶೀಲರಾಗಿ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೂ ಬಂಗಾರಪೇಟೆ ಜನತೆಗೆ ಎರಡು ಕಡೆನೂ, ಆ ಕಡೆನೂ ಇರ್ಬೋದು, ಈ ಕಡೆನೂ ಇರ್ಬೋದು, ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಬಂಗಾರಪೇಟೆ ಜನತೆಗೆ, ನಗರದ ಜನತೆಗೆ ನಾನು ಅಭಿನಂದನೆಯನ್ನು ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ಮಲ್ಲೇಶ್ ಬಾಬು ಅವರು ನಮ್ಮೆಲ್ಲರ ಮೇಲೆ, ಮೂರ್ತಿ ಅಣ್ಣ ಇರ್ಬೋದು, ನಾರಾಯಣ ಇರ್ಬೋದು, ರಾಮಚಂದ್ರ ಅಣ್ಣ ಇರ್ಬೋದು, ಸುರೇಶ್ ಇರ್ಬೋದು, ಎಲ್ಲರ ಮೇಲೆ ನಂಬಿಕೆ ಇಟ್ಟು ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ರು ಬಂಗಾರಪೇಟೆ ನಗರದಲ್ಲಿ. ಸುನೀಲ್ ಇರ್ಬೋದು, ಮಿಕ್ಕಿದ ಎಲ್ಲ ಮುಖಂಡರು ಸೇರಿ, ಮಹೇಶ್, ನಮ್ಮ ನಗರ ಅಧ್ಯಕ್ಷ ಮಹೇಶ್ ಬಹಳಷ್ಟು ಶ್ರಮಪಟ್ಟ, ಬಿಂದು ಇರ್ಬೋದು, ನಮ್ಮ ರೂರಲ್ ಅಲ್ಲಿ ರಾಜಾರೆಡ್ಡಿ ಅವರು ಇರ್ಬೋದು, ರಮೇಶ್, ವೈ ವಿ ರಮೇಶ್, ಶಿವಕುಮಾರ್, ಎಲ್ಲರೂ, ಆಮೇಲೆ ವಸಂತ್, ನಮ್ಮ ಪುರಸಭಾ ಸದಸ್ಯ ವಸಂತ್ ಅವರು, ಅವರೆಲ್ಲರೂ ಸೇರಿ ಇವತ್ತು ಕಷ್ಟಪಟ್ಟಿದ್ದಕ್ಕೆ ಬಂಗಾರಪೇಟೆ ನಗರದಲ್ಲಿ ನಮಗೆ ಬಹಳಷ್ಟು ಸಂತೋಷ ಆಗುತ್ತೆ. ಯಾಕಂದ್ರೆ ಯಾವತ್ತೂ ನಾವು ಮತಗಳನ್ನು ತಗೊಂಡಿರಲಿಲ್ಲ ಬಂಗಾರಪೇಟೆಯಲ್ಲಿ. ಮೊನ್ನೆ ನಡೆದ ಅಸೆಂಬ್ಲಿ ಎಲೆಕ್ಷನ್ನಲ್ಲೂ ನಮಗೆ 6,500 ಕಮ್ಮಿ ಇತ್ತು. ಅದಕ್ಕೆ ಮುಂಚೆ 11,500 ಕಮ್ಮಿ ಇತ್ತು. ಅದಕ್ಕೆ ಮುಂಚೆ 12,000 ಕಮ್ಮಿ ಇತ್ತು MLA ಎಲೆಕ್ಷನ್ಗಳೆಲ್ಲ. ಲಾಸ್ಟ್ ಎಲೆಕ್ಷನ್ ಇದರಲ್ಲೇನು MP election ನಮಗೆ 7,000 ಕಮ್ಮಿ ಇತ್ತು ಇಲ್ಲಿ. ಇವತ್ತು ನಾವು ಅದನ್ನ 2,000ಕ್ಕೆ ತಗೊಂಡ್ಬಂದಿದ್ವಿ. ಮುಂದಿನ ದಿನಗಳಲ್ಲಿ ಬಂಗಾರಪೇಟೆ ನಗರದಲ್ಲೂ ಜೆಡಿಎಸ್ ಬಿಜೆಪಿ ಮೈತ್ರಿ ಸಮ್ಮಿಶ್ರವಾಗಿ ಕೆಲಸ ಮಾಡಿದ್ರೆ ನಾವು ಮುನ್ಸಿಪಾಲಿಟಿಯಲ್ಲಿ ಏನಾನ ಎಲೆಕ್ಷನ್ ಬಂದ್ರೂ ನಾವು ಮುಂದೆನೂ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಕ್ಕಾಗತ್ತೆ ಅಂತ ಹೇಳೋದಕ್ಕೂ ನಾನು ಇಷ್ಟಪಡ್ತೀನಿ. ಇವತ್ತು ನಾವು ಯಾರನ್ನೂ ಟೀಕಿಸೋದಿಲ್ಲ, ನಾವು ಯಾರ ಬಗ್ಗೆನೂ ಮಾತಾಡೋದಿಲ್ಲ. ಯಾಕಂದ್ರೆ ನಮಗೆ ಜನರ ಆಶೀರ್ವಾದ ನಮ್ಗೆ ಬೇಕಾಗಿರೋದು. ಇವತ್ತು ಜನರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದನ್ನ ನಾವು ಅವರನ್ನ ಏನು ಅವರು ಓಟ್ ಹಾಕಿ ಕೊಟ್ಟಿದ್ದಾರೆ, ಅವರು ನಾವು ಶಿರಸಾಬಾಗಿ ಅವರಿಗೆ ಕೆಲಸಗಳು ಮಾಡಿಕೊಡೋ ಕೆಲಸದಲ್ಲಿ ನಿರಂತರ ಆಗಿರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀವಿ. ಜೈ ಹಿಂದ್. ಮಲ್ಲೇಶ್ ಬಾಬು ಅವರಿಗೆ ಬಂಗಾರಪೇಟೆ ಜನ ಎರಡು ಸಾರಿ ಅವರು ಸೋತಿದ್ರು MLA election ಅಲ್ಲಿ. ಆ ದೇವರು ಅವರಿಗೆ ಆಶೀರ್ವಾದ ಮಾಡಿದ್ದು, ನೀನು MP ಆಗಬೇಕು, ಎಂಟು ಕ್ಷೇತ್ರಕ್ಕೆ ನೀನು ಪ್ರತಿನಿಧಿ ಆಗ್ಬೇಕಂದ್ಬಿಟ್ಟು ಆ ದೇವರು ಅವ್ರ ಮೇಲೆ ಇವತ್ತು ಆಶೀರ್ವಾದ ಮಾಡಿ ಈ ಎಂಟು ನಮ್ಮ ಕೋಲಾರ ಕ್ಷೇತ್ರದ ಎಂಟು ಕ್ಷೇತ್ರಕ್ಕೆ ಅವರು ನಮ್ಮ MP ಆಗಿ ಆಯ್ಕೆ ಆಗಿದ್ದಾರೆ ಇವತ್ತು. ಇಂಥ ಒಳ್ಳೆ ಕೆಲಸ ವ್ಯಕ್ತಿ ಆಯ್ತು. ಇವತ್ತು ನರೇಂದ್ರ ಮೋದಿ ಅವರ ಕೈ ಬಲಪಡಿಸ್ಬೇಕಂತ ಜನ, ಬಂಗಾರಪೇಟೆ ಜನತಾ ಮತ್ತು ಕೋಲಾರದ ಜನತೆ ಅವರಿಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ಇವತ್ತು ಅವರು ಈಗಾಗಲೇ ಇವತ್ತು ಏನೋ ಡೆಲ್ಲಿಯಿಂದ ಬುಲಾವ್ ಬಂದಿದೆ. ಕುಮಾರಸ್ವಾಮಿ ಅವರು ಡೆಲ್ಲಿಗೆ ಹೋಗ್ಬೇಕಂದ್ಬಿಟ್ಟು ಅರ್ಜೆಂಟ್ ಆಗಿ ಹೋಗ್ತಾ ಇದ್ದಾರೆ. ಅವರು ಬಂಗಾರಪೇಟೆಗೆ ಮುಂದಿನ ದಿನಗಳಲ್ಲಿ ಒಂದು ದಿನ ಕೊಟ್ಟು ಬಂಗಾರಪೇಟೆಗೆ ಬಂದು ವಿಜೃಂಭಣೆಯಿಂದ ವಿಜಯೋತ್ಸವ ಆಚರಿಸೋಣ ಅಂತ ಹೇಳಿದ್ದಾರೆ. ಯಾಕಂದ್ರೆ ಇವಾಗ್ಲೂ 144 ಸೆಕ್ಷನ್ ಇದೆ ಎಲ್ಲ ನಮ್ಮ ಜಿಲ್ಲೆಯಲ್ಲೆಲ್ಲ. ಆದ್ರಿಂದ ನಾವು ಯಾರು ಗುಂಪು ಸೇರೋದು ಬೇಡ. ಮೋದಿ ಅವರ ನೇತೃತ್ವ ಮತ್ತು ಕುಮಾರಸ್ವಾಮಿ ಮತ್ತು ದೇವೇಗೌಡರ ನೇತೃತ್ವದಲ್ಲಿ ನಮ್ಮ ರಾಜ್ಯದಲ್ಲಿ 19 ಸೀಟನ್ನ ನಾವು ಗೆದ್ದಿದ್ದೀವಿ. ಕಾಂಗ್ರೆಸ್ ಅವರು 9 ಸೀಟ್ಗೆ ಇಳಿದಿದ್ದಾರೆ. ಅವರು 136 ಸೀಟ್ ಏನು ಮೊದಲು ಗೆದ್ದಿತ್ತು MLA election ಅಲ್ಲಿ, ಇವತ್ತು 9 ಸೀಟಕ್ಕೆ ಅವರು ಇಳಿಯೋದಾಗಿದೆ. ಇವತ್ತು ಕರ್ನಾಟಕದ ಜನತೆ ಕೂಡ ಇವತ್ತು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಿ 19 ಜನ ಸಂಸದರನ್ನ ಇವತ್ತು ಗೆಲ್ಲಿಸ್ಕೊಟ್ಟಿದ್ದಾರೆ. ಅದರಲ್ಲೂ ನಾನು ಬಂಗಾರಪೇಟೆ ಜನತೆಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಏನು ಮೊನ್ನೆ ನಾವು ಒಂದು 4,500 ಓಟಲ್ಲಿ ಜೆಡಿಎಸ್ ಸೋತಿತ್ತು. ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿ ಅವತ್ತಿದ್ದಿಲ್ಲ. ಇವತ್ತು ಎರಡು ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಜೊತೆಗೂಡಿ ಇವತ್ತು ಕೆಲಸ ಮಾಡಿದ್ದಕ್ಕೆ ನಮಗೆ ಅಭೂತಪೂರ್ವ ಬಹುಮತ ಬಂದಿದೆ. 28,000 ಮತಗಳ ಅಂತರದಿಂದ ಗೆಲ್ಲಿಸಿರೋದಕ್ಕೆ ನಾನು ಬಂಗಾರಪೇಟೆಯ ಎರಡೂ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.